ಸನ್ಮಾನ್ಯ ಸಭಾಪತಿಗಳೇ ಕೆಲವು ನನ್ನ ಜಿಲ್ಲೆಗೆ ಸಂಬಂಧಪಟ್ಟಂತೆ ಕೆಲವು ಪ್ರಸ್ತಾಪ ಆಗಿದೆ ಅದನ್ನ ಹೇಳಿಕ್ ಬಯಸ್ತಾ ಇದ್ದೇನೆ ಸನ್ಮಾನ್ಯ ಸದಸ್ಯರಾದ ಸಾಬಣ್ಣ ತಳವಾರ ಅವರು ಶಾಲೆಗೆ ಮರಾಠಿ ನೂರಕ್ ನೂರು ಬರೆದಾರಂತ ಅಂತ ತಾವ್ ಹೇಳಿದ್ರಿ ಸೊ ಅಲ್ಲಿ ನೂರಕ್ ನೂರು ಬರೆಯುವಂತ ಇಲ್ಲಿ ಪ್ರಯತ್ನ ಆಗಿಲ್ಲ ಅರ್ಧ ಇದೆ ಅರ್ಧ ಕನ್ನಡ ಇದೆ ಮರಾಠಿ ಶಾಲೆ ಮೇಲೆ ಅರ್ಧ ಕನ್ನಡ ಇದೆ ಆ ರೀತಿ ಯಾವುದು ಕೂಡ ನೂರಕ್ಕೆ ನೂರು ಮರಾಠಿ ಇಲ್ಲ ಬಹುಶಃ ನಮ್ಮ ಬೆಳಗಾವಿಯಲ್ಲಿ ಎಲ್ಲ ಶಾಲೆ ಇರ್ಬೋದು ಯಾವುದೇ ಯಾವ್ದು ಕೂಡ ಕನ್ನಡ ಇದೆ ಸೊ ಹೀಗಾಗಿ ಆ ರೀತಿ ಯಾವುದೇ ನೂರಕ್ಕೆ ನೂರಷ್ಟು ಮರಾಠಿ ಭಾಷೆ ಬರ್ದಿಲ್ಲ ಕನ್ನಡ ಅರ್ಧ ಅದೇ ಅದು ಕನ್ನಡ ಮರಾಠಿ ಶಾಲೆಗೆ ಮಾತ್ರ ಕನ್ನಡ ಶಾಲೆ ಇದ್ರೆ ಅದು ನೂರಕ್ಕೆ ನೂರ ಕನ್ನಡ ಇದ್ದೇ ಇರ್ತೈತೆ ಸೊ ಈಗ ನಾವ ಯಾವಾಗ ನೋಡಿದ್ರು ಬೆಳಗಾವಿ ಬಗ್ಗೆ ಎಪ್ಪತ್ತರ ದಶಕದ ಬಗ್ಗೆ ಬಹಳ ಜನಕ್ಕೆ ಇನ್ನೂ ಆ ಕಲ್ಪನೆ ಇದೆ ಅಂದ್ರೆ ಐವತ್ತು ವರ್ಷಗಳ ಹಿಂದೆ ಏನಿತ್ತು ಬೆಳಗಾವಿ ಆ ಪರಿಸ್ಥಿತಿ ಇವತ್ತಿಲ್ಲ ಆ ಸಂದರ್ಭದಲ್ಲಿ ಸುಮಾರು ಎಪ್ಪತ್ತರಷ್ಟು ಮರಾಠಿ ಪ್ರಾಬಲ್ಯ ಹೊಂದಿತ್ತು ಇವತ್ತು ಬಹುಶಃ ಅದು ಉಲ್ಟ ಆಗಿದೆ ಎಪ್ಪತ್ತು ಕನ್ನಡ ಪ್ರಭಾವಿತ ಮೂವತ್ತರಷ್ಟು ಮರಾಠಿಗರ ಹಿಡಿತ ಅಥವಾ ಪ್ರಭಾವ ಅಂತ ಹೇಳ್ಬೋದು ಹೀಗಾಗಿ ಸೊ ಇನ್ನು ಬೆಳಗಾವಿಯಲ್ಲಿ ಕನ್ನಡ ಯಾರು ಮಾತಾಡ್ತಾರೆ ಮರಾಠಿ ಕೂಡ ಮಾತಾಡ್ತಾರೆ ಮರಾಠಿ ಯಾರು ಮಾತಾಡ್ತಾರೆ ಕನ್ನಡ ಕೂಡ ಮಾತಾಡ್ತಾರೆ ಹೀಗಾಗಿ ಅಲ್ಲಿ ಭಾಷೆ ಬಗ್ಗೆ ಹೆಚ್ಚು ನಮಗೆ ಭಾವ ಇಲ್ಲ ಎರಡೂ ಕೂಡ ಸಂದರ್ಭ ಅನುಗುಣವಾಗಿ ಅಲ್ಲಿ ಖಂಡಿತವಾಗಿ ಮಾತಾಡ್ತಾರೆ ಹೀಗಾಗಿ ಅದನ್ನು ಬೆಂಗಳೂರಿಗೆ ಬೆಳಗಾವಿಗೆ ಹೋಲಿಸೋದು ಅವಶ್ಯಕತೆ ಇಲ್ಲ ಯಾಕಂದ್ರೆ ಅದು ಬೇರೆ ವಿಚಾರ ಈ ಬೆಳಗಾವಿ ಬೆಂಗಳೂರು ಸಮಸ್ಯೆ ಬೇರೆ ಯಾಕಂದ್ರೆ ಇಲ್ಲಿ ಹಿಂದಿ ಬಂದವ್ರಿಗೆ ಕನ್ನಡ ಬರೋಲ್ಲ ಅಲ್ಲಿ ಮರಾಠಿ ಬರೋರಿಗೆ ಕನ್ನಡ ಕಂಪಲ್ಸರಿ ಆಗಿ ಮಾತಾಡ್ತಾರೆ ಹೀಗಾಗಿ ಅಲ್ಲಿ ನಮ್ಗೆ ಯಾವುದೇ ಭೇದ ಭಾವ ಇಲ್ಲ ಇನ್ನು ಮರಾಠಿ ಬೇರೆ ಮರಾಠಿ ಭಾಷಕರು ಬೇರೆ ಎರಡು ಸಮಸ್ಯೆ ಇದೆ ಅಲ್ಲಿ ಮರಾಠಿ ಭಾಷಕರು ಯಾರಂದ್ರೆ ಇವರು ಎಸ್ ಸಿ ಎಸ್ ಟಿಗಳಿಗೆ ಕೂಡ ಅಲ್ಲಿ ಕನ್ನಡ ಬರೋಲ್ಲ ಇವ್ರ ನಾವು ಮರಾಠಿ ಭಾಷೆ ಕ್ರಂತೀವಿ ಸೊ ಹೀಗಾಗಿ ಅಲ್ಲಿ ಈ ರೀತಿ ಸಮಸ್ಯೆ ಇದೆ ನಮ್ಮ ಮೇಡಮ್ ಅವ್ರು ಹೇಳ್ತಾ ಇದ್ರು ನಿಪ್ಪಾಣಿಯಲ್ಲಿ ಸಂಪೂರ್ಣವಾಗಿ ಮರಾಠಿ ಆ ರೀತಿ ಇಲ್ವೇ ಅಲ್ಲ ಅಲ್ಲಿ ಕನ್ನಡ ಕೂಡ ಇದೆ ಮರಾಠಿ ಕೂಡ ಮೂವತ್ತು ಪರ್ಸೆಂಟ್ ಇರ್ಬೋದು ಇಲ್ಲ ಅಂತ ಹೇಳಲಿಕ್ಕಾಗಲ್ಲ ಬೋರ್ಡ್ ಬಗ್ಗೆ ಇದೆ ಅದಕ್ಕಾಗಿ ಕರಣನೂ ಇದೆ ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ ಅದಕ್ಕಾಗಿ ಇದೆ ಇದೆ ಇಲ್ಲ ಅಂತ ಹೇಳ್ತಿಲ್ಲ ಅಲ್ಲಿ ಹೆಚ್ಚು ನಮ್ಮ ಕರ್ನಾಪುರದಲ್ಲಿ ಇದೆ ಕಾಣಾಪುರದಲ್ಲಿ ಹೆಚ್ಚು ಸಮಸ್ಯೆ ಇದೆ ಯಾಕಂದ್ರೆ ಕನ್ನಡ ಕಡಿಮೆ ಇದೆ ಮರಾಠಿ ಕೂಡ ಹೆಚ್ಚು ಕನ್ನಡ ಮಾಡುವಂತ ಪ್ರಯತ್ನ ಆಗ್ತಾ ಇದೆ ಹೀಗಾಗಿ ನಾವು ಎರಡು ಭಾಷೆ ಇರೋದ್ರಿಂದ ಅಲ್ಲಿ ಈ ಸಮಸ್ಯೆ ಇಲ್ಲ ಬೆಂಗಳೂರು ಸಮಸ್ಯೆ ಬೇರೆ ನಮ್ಮ ಬೆಳಗಾವಿ ಸಮಸ್ಯೆ ಬೇರೆ ನಾವು ಯಾವುದೇ ಭಾಷೆ ಇದ್ರು ಕೂಡ ನಾವು ಒಟ್ಟಾಗಿ ಅಂತ ಹೇಳಲಿಕ್ಕೆ ನಾ ಪ್ರಯತ್ನ ಮಾಡ್ತೀವಿ ಕನ್ನಡ ಒಳ್ಳೆ ಸಚಿವರು ಒಳ್ಳೆಯ ಕಾನೂನನ್ನು ತರ್ತಾದ್ರೆ ಆದಷ್ಟು ಬೇಗ ಇದು ಇಂಪ್ಲಿಮೆಂಟ್ ಆದ್ರೆ ಈ ಸಮಸ್ಯೆಗಳಿಗೆ ಪರಿಹಾರ ಆಗ್ತದೆ ಅಂತ ನನ್ನ ಭಾವನೆ